ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆ ಕೃಷ್ಣ ಪಾರಿಜಾತವನ್ನು ನೋಡ್ತಾ ಇದ್ದೀವಿ. ಇಲ್ಲೇ ಸತ್ಯಭಾಮೆ ಮನೆಗೆ ಬಂದಂತಹ ಕೃಷ್ಣ ಕೊರವಂಜಿ ರೂಪದಲ್ಲಿ ಬಂದು ಕಣಿ ಹೇಳ್ತಾ ಇದ್ದದ್ದನ್ನು ನಾವು ನೋಡ್ತಾ ಇದ್ದೀವಿ. ಎರಡೂ ಪಠ್ಯವನ್ನು ಸಮಾನವಾಗಿಟ್ಟುಕೊಂಡು ಇಲ್ಲಿ ಕೊರವಂಜಿ ತನ್ನ ರೂಪದಲ್ಲಿ ಬೆನ್ನಿಗೊಂದು ಕೂಸು ಕಟ್ಕೊಂಡ್ಬಂದಾಳ. ಆ ಕೂಸು ಯಾರು ಅಂದರೆ ಬ್ರಹ್ಮ ಅವನು. ಯಾಕಂದ್ರೆ ಭಗವಂತನ ಮಗ ಬ್ರಹ್ಮ ತನ್ನ ಕೂಸನ್ನೇ ಕಟ್ಕೊಂಬರೋದು ಒಂದು ವಾಡಿಕೆ. ಅಲ್ಲೇ ಕೃಷ್ಣ ಬರ್ತಾನ, ಇನ್ನು ಬಂದೇ ಬರ್ತಾನ ಅಂತಕೊಂಡು ಹೇಳಿ ನಮ್ಮ ತಮ್ಮಣ್ಣ kulagoda_tammanನಲ್ಲಿ ನೋಡಿದ್ವಿ. ಅಪರಾಧ ತಮ್ಮಣ್ಣನಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ನಾಲ್ಕು ಸಣ್ಣ ಪದ್ಯಗಳಿವೆ, ಅದನ್ನು ನೋಡೋಣಂತ. ನೋಡಿ ಮುಂದೆ ಅವಳು ಯಾವ್ಯಾವ ಆಣೆಯನ್ನು ಮಾಡ್ತಾಳ ಅಂತ ಅನ್ನೋದನ್ನು ನೋಡೋಣಂತ. ಬೆನ್ನೊಳಿಹ ಬ್ಯಾಟಿಕಾರ ಶಿಶುವು ನಿನ್ಯಾಸ ನೋಡುತ್ತಿಲೆ, ಚಿಹ್ನೆ ಕಾಡು ತಲಿಹದೆ ಚಲಿಸದೆ ಚಿಣ್ಣಣ್ಣ ಸಂತೈಸಲೆ, ಅನ್ಯ ಬಾಲರ ತೆರದಿ ಅಲ್ಲವೇ ಸಖಿ, ಅಮರಾದಿ ಮುನಿಗಣಗಳೇ ಖಿನ್ನರಾದರು ಕೀರವಾಣಿ ಇವನ ಚಿನ್ನಾಟ ಬಹುವೆಗ್ಗಳೇ. ಬ್ರಹ್ಮನ ಬಗ್ಗೆ ಹೇಳ್ತಾ ಇದ್ದಾಳೆ ಕೊರವಂಜಿ. ಸಂಜೆಯಾಯಿತು ಕೊರವಿತಾಳೆ ನನ್ನ ಮನದ ಅಂಜಿಕೆ ಹೋಗುವಂತೆ ಹೇಳೆ. ಸತ್ಯಭಾಮೆ ಕೇಳ್ತಕ್ಕಂಥದ್ದು. ಕಂಜಬದನೆ ಕಪ್ಪನಿಡೆಯನ್ನಯ ಮ್ಯಾಲೆ ಕಂಜನಾಭನದಯವಿಡೆ ಮುಂಜಿನೊಡೆಯ ಬಂದನಲೆ, ಸಂಜನಿಸಿದ ಮಂದ ಮಾರುತ ಕೇಳು ನಲ್ಲೆ ಕುಂಜರಗಮನೆ ನಿನ್ನ ಬಾಲ ಕಾಡುವ ಬಹಳ, ಕಂಜನೈದಿಲೆ ಅಶೋಕ ರಂಜಿಸುತಿಹ ಜಾಜಿ ಚಂಡ ಭುಂಜಿಸಲೊಲ್ಲಾರಂಭಿಸಿ ಕೊಟ್ಟೆ ಇಕ್ಷುದಂಡ. ಕೈಯಾಗ ಕಬ್ಬು ಕೊಟ್ರೆ ತಿನ್ನವಲ್ತಲ್ಲ ನಿನ್ನ ಕೂಸು. ಕಬ್ಬು ಬಿಲ್ಲ ಮಾಡಿದ ಕಂದ ಕೈಯೊಳು ಶರ ಹಬ್ಬಿದ ಪುಷ್ಪಗಳಿಂದ ತಬ್ಬಿಬ್ಬುಗೊಳ್ಳುವಂತೆ ತಾಪ ಹಬ್ಬಿದ ಬಳ್ಳಿಯಂತೆ ತರುಣಿ ಧರಣೆಗೆ ಹಮ್ಮೈಸೆ ನಾರೆರಬ್ಬರದಲ್ಲಿ ಈಕೆಯ ಹೊರಗೆ ಬಂದು ಗಾಳಿಯ ಬೀಸಿ ಒಬ್ಬೊಬ್ಬರಾಗಿ ಉಬ್ಬೆ ವನಿತೆಗಾದುದೆಂದು ಎಬ್ಬಿಸಿದರು ಕರವಿಡಿದು ಇಂದಿಗೆ ಮಾರನಬ್ಬವವಾಯಿತು ಬಳಿಬಿಡಿದು ಕೊರವಿ ನಿಬ್ಬೆರಗಾದಳು ತಬ್ಬಿ ಹೇಳಿದಳಾಗ ಅರುವಿ.
ಕೊರವಂಜಿ ಹೇಳ್ತಾಳೆ, ದಿಟ್ಟವಾಗಿ ಪೇಳುವೆನು ಈಗ ದಿಬಿಜೊರಡೆಯ ಗಟ್ಟಿಯಾಗಿ ಬರುವನು ಬ್ಯಾಗ. ಇದನ್ನು ಡಬಲ್ ಇನ್ವರ್ಟೆಡ್ ಕಾಮಾದಲ್ಲಿ ಇಟ್ಟಿದ್ದಾರಲ್ಲ ಅಪರಾಧ ತಮ್ಮಣ್ಣನ ಪಠ್ಯದಲ್ಲಿ. ದಿಟ್ಟವಾಗಿ ಪೇಳುವೆನು ಈಗ ದಿಬಿಜರ ಒಡೆಯ ಗಟ್ಟಿಯಾಗಿ ಬರುವನು ಬ್ಯಾಗ, ರೊಟ್ಟಿ ತೊಪ್ಪದೊಳು ಬಿತ್ತು ಶರಗು ಗಂಟು ಕಟ್ಟಿಕೊಳ್ಳಲೆ ಭಾಷೆ ಇತ್ತೇ. ಸೃಷ್ಟಿಗೊಡೆಯ ಬಂದು ನಿನ್ನ ಶಂಗರಿಸುವ ಪಟ್ಟೆ ಮಂಚದಲ್ಲಿ ತಾಮುನ್ನ, ಶಿಷ್ಟವಾದಂಥ ಸೊಗಸು ಕಂಡಿ ಶೀಘ್ರದಿ ನನ್ನ ಪಟ್ಟಣಕ್ಕೆ ಹೋಗುವೆ ಕಳುಹುದುಂಡಿ. ಇಲ್ಲೇ ಸತ್ಯಭಾಮಿಗೆ ಹೇಳ್ತಾ ಇದ್ದಾಳೆ, ನನ್ನನ್ನು ಕಳಿಸ್ಕೊಡು ಅಂತಕೊಂಡು. ಕಳಿಸ್ಕೊಡ್ದನ್ನು ಮುಂದೆ ನೋಡೋಣ ಅಂತ. ಇಲ್ಲಿ ಕುಲಗೋಡು ತಮ್ಮಣ್ಣಲ್ಲಿ ಇನ್ನೊಂದು ಸ್ವಲ್ಪ ಮಾತುಕತೆ ಇದೆ. ಇಲ್ಲೇ ಬಂದಾನೆಂದು ತಿಳಿಯೇ ಅಂತಿಕೊಂಡು ಪದ್ಯ ಹೇಳಿ ದೂತೆಗೆ ಕೊರವಂಜಿ ಹೇಳ್ತಾ ಇದ್ದಾಳೆ, ದೂತೆ, ಇಂದು ಅರ್ಧ ತಾಸು ರಾತ್ರಿ ಆಗುತ್ತಲೇ ಪರಮಾತ್ಮ ಬರುತ್ತಾನೆ ನೋಡು. ಭಾಗವತ ಯವ್ವ ಹಿಂಗೆ ಹೇಳಿದ್ರೆ ನಮ್ಗೆ ಹೆಂಗೆ ಖಾತ್ರಿ ಆಗ್ಬೇಕ್ರಿ? ಕೊರವಂಜಿ, ದೂತೆ ಮತ್ತು ಹೆಂಗೆ ಹೇಳಬೇಕು? ಭಾಗವತ, ಆಣಿ ಮಾಡಿ ಹೇಳಿದ್ರೆ ನಮಗೆ ಖಾತ್ರಿ ಆಗ್ತದ್ರವ್ವ. ಈ ಆಣಿ ಅನ್ನೋ ಶಬ್ದ ಎಷ್ಟು ಸಲ ತನ್ನ ತನ್ನ ಕೆಲಸ ಮಾಡ್ಕೋದು ಬಂದಿದೆ. ನಾರದರ ಆಣೆ, ಸತ್ಯಭಾಮಿಯ ಆಣೆ, ಕೃಷ್ಣನ ಆಣೆ, ಭಾಗವತನ ಆಣೆ. ಅಂದರೆ ಮಾತು ಕೊಡುವುದು, ದೇವರು ಮಾತು ಕೊಟ್ಟ ಅಂತಂದರೆ ಅಂದರೆ ರಕ್ಷಣೆ ಮಾಡುವುದು, ರಕ್ಷಿಸು ನಮ್ಮ ನನ್ನ ವ್ರತ, ನಮ್ಮ ಕನಕದಾಸರ ಕೇಳುವ ಮಾತು ಅದ್ಭುತವಾದಂಥದ್ದು. ಇಡೀ ಇಡೀ ಭಕ್ತಿ ಸಾಹಿತ್ಯದ ಒಂದು ಒಟ್ಟಾರೆ ಸಾರವನ್ನು ನೋಡಬೇಕು ಕನಕದಾಸರ ಹರಿಭಕ್ತಿ ಸಾರದಲ್ಲಿ. ಎಷ್ಟು ವಿಶ್ವಾಸ ಅವರಿಗೆ ದೇವರ ಮೇಲೆ, ಆ ವಿಶ್ವಾಸವನ್ನು ಇಲ್ಲಿ ಹೇಳ್ತಕ್ಕಂಥ ಕುರಿಸ್ತಕ್ಕಂಥದ್ದು. ನೋಡುವ, ನಿನ್ನ ಬುಟ್ಟಿ ಆಣಿ ಮಾಡಿ ಹೇಳು, ನೀನು ಕೊಳ್ಳ ಕಟ್ಟಿರೋ ತಾಯ್ತದ ಆಣಿ ಮಾಡಿ ಹೇಳು, ನೀನು ಕೂಸಿನ ಮುಟ್ಟಿ ಆಣಿ ಮಾಡಿ ಹೇಳು, ಅಂದ್ರೆ ನಮಗೆ ಖಾತ್ರಿ ಆಗ್ತದೆ. ಕೊರವಂಜಿ, ದೂತೆ ಹಾಗಾದರೆ ಕೇಳು. ಹೊಟ್ಟೆ ಕಂದನ ಪುಟ್ಟ ಸಿಂಗನ ಮುಟ್ಟುವೆನು ಕೊರಳಾಣೆ ರೊಟ್ಟಿಯ ಮೇಲಾಣೆ, ಬುಟ್ಟಿಯ ಮೇಲಾಣೆ ಕಟ್ಟಿದ ತಾಯತದ ಆಣೆ, ಬಂದಾನೆಂದು ತಿಳಿಯೇ ಸ್ಮರನ ಮಾತಿನಾಗಿಳಿಯೇ. ದೂತೆ, ನನ್ನ ಕಂದನ ಆಣಿ ಮಾಡಿ ಹೇಳ್ತೀನಿ, ಪರಮಾತ್ಮ ಬರ್ತಾನ. ಭಾಗವತ, ಯವ್ವ ನೀ ಏನು ಮಾಡಿ ಹೇಳಿದ್ರು ನಮಗೆ ಖಾತ್ರಿ ಇಲ್ಲ. ಈಗ ಎಂಟಣೆಗೊಂದು ಬುಟ್ಟಿ, ನಾಲ್ಕಣೆಗೊಂದು ತಾಯಿ ತಾಯಿ ಕೂಸಾದರೂ ಯಾರ್ದು ಎತ್ಕೊಂಡು ಬಂದಿಯೋ ಏನೋ, ಯಾರಿಗೆ ಗೊತ್ತಿದೆಲ್ಲ. ಕೊರವಂಜಿ, ದೂತೆ ನಿನಗೆ ಹೆಂಗಾದ್ರೆ ಖಾತ್ರಿ ಅನ್ನಿಸ್ತದ? ಭಾಗವತ, ಈಗಂತೂ ಬೆಳಕಾಗಕ್ಕೆ ಬಂದೈತಿ, ಸೂರ್ಯ ಮೂಡಿ ಬರ್ತಾನ, ಆ ಸೂರ್ಯನಾರಾಯಣನ ಆಣಿ ಮಾಡಿ ಹೇಳಿಬಿಡು, ಅಲ್ಲದೆ ಭೂದೇವಿಯ ಆಣಿ ಮಾಡಿ ಹೇಳು, ಛತ್ತೀಸ್ ಕೋಟಿ ದೇವತೆಗಳ ಆಣಿ ಮಾಡಿ ಹೇಳು, ಅಂದ್ರೆ ನಮಗೆ ಖಾತ್ರಿ ಆಗ್ತದ.
ದೂತೆ, ಹಾಗಾದರೆ ಕೇಳು. ಬಂದಾನೆಂದು ತಿಳಿಯೇ ಸ್ಮರಣ ಮಾತಿನ ಗಿಳಿಯೇ, ಶಿವಸತಿಯರ ಶಿರದ ಮೇಲಾಣೆ, ಯುವತಿಯ ಜಕ್ಕೆಯ ರಾಣೆ, ರವಿಯ ಮೇಲಾಣೆ, ಭೂಮಿಯ ಮೇಲಾಣೆ, ತವ ಸೋದರನಾಣೆ, ಬಂದಾನೆಂದು ತಿಳಿಯೇ ಸ್ಮರಣ ಮಾತಿನ ಗಿಳಿಯೇ. ಅಂತಂದರೆ ಭಾಳ ಚಂದಿದ್ರೆ ಹುಡುಗ್ಯಾರಿಗೆ ಗಿಳಿ ಅಂತ ಕರೀತಾರೆ ನಮ್ಮ ಈ ಜಾನಪದದ ಇದರಲ್ಲಿ. ನಮ್ಮ ಈ ಕಂಬಾರ ನಾಟಕದಲ್ಲಿ ಆ ಗಿಳಿ ಶಬ್ದ ಉಪಯೋಗ ಆಗ್ತದೆ. ದೂತೆ, ಸೂರ್ಯನಾರಾಯಣನ ಆಣೆ, ಭೂದೇವಿಯ ಆಣೆ, ಶಿವಸಂತಾನದ ಆಣೆ, ಛತ್ತೀಸ್ ಕೋಟಿ ದೇವಾನುದೇವತೆಗಳ ಆಣೆ, ಶ್ರೀಕೃಷ್ಣ ಪರಮಾತ್ಮ ತಪ್ಪದೇ ಬರ್ತಾನೆ. ಭಾಗವತ, ಇದು ನಮಗಿನ್ನೂ ಖಾತ್ರಿ ಅನ್ಸೋದಿಲ್ಲ ಬಿಡವ. ಕೊರವಂಜಿ, ದೂತೆ, ಮತ್ತೆ ಹಾಗಾದರೆ ಖಾತ್ರಿ ಅನ್ನಿಸ್ತದ? ಭಾಗವತ, ನಂಬಿಗಿರಬೇಕು, ಇಲ್ದಿದ್ರೆ ಕೈಯಾಗ ಒಂದು ತಂಬಿಗಿರಬೇಕು. ಹಿಂಗಂತ ಹಿರಿಯರ ಗಾದಿ ಮಾತದ. ನಂಬಿಗೆ ಕೊಟ್ಟು ಹೇಳಿದ್ರೆ ನಮಗೆ ಖಾತ್ರಿ ಆಗ್ತದ. ಕೊರವಂಜಿ, ದೂತೆ, ಹಾಗಾದರೆ ಕೇಳು. ಅಂಬುಜಾಲೋಚನೆ ನಂಬುಗೆ ಕೊಡುವೆ ಶಂಭುವಿನ ಮೇಲಾಣೆ, ಕಂಬು ಕಂದರಳೆ ಸಂಭ್ರಮದಲ್ಲಿರು, ತುಂಬಿದ ಶಕುನವಿದೆ ಬಂದಾನೆಂದು ತಿಳಿಯೇ. ದೂತೆ, ಸದ್ಯದಲ್ಲಿಯೇ ಪರಮಾತ್ಮ ಬರ್ತಾನ, ಅವನ ನಾಮಸ್ಮರಣೆ ಮಾಡುತ್ತಾ ಕೂಡ್ರು, ಪರಮಾತ್ಮನ ಭಜನೆ ಮಾಡು. ಭಾಗವತ, ಭಜನೆ ಮಾಡಿದರೆ ಪರಮಾತ್ಮ ಬರೋದು ಖಾತ್ರಿ ಹೌದಿಲ್ಲೋ? ಕೊರವಂಜಿ, ಅದರಲ್ಲಿ ಸಂಶಯ ಬೇಕೆ ದೂತೆ? ಸತ್ಯಭಾಮೆ, ದೂತೆ, ಭಜನೆ ಮಾಡುತ್ತಾ ಕೂತರಾತು. ಭಾಗವತ, ಹಾ ನಡ್ರವ ಹೋಗೋಣ, ನೀವೊಂದು ಬಿಳಿ ಸೀರೆ ಉಟ್ಕೊಂಡು ಕೊಳ್ಳಾಗ ರುದ್ರಾಕ್ಷಿ ಮಾಲೆ ಹಾಕ್ಕೊಂಡು ಕೈಯಾಗ ಏಕ್ತಾರಿ ಹಿಡ್ಕೊಂಡು ಭಜನೆ ಶುರು ಮಾಡ್ರಿ, ನಾನೊಂದು ದಮಡಿ ತಗೋತೀನಿ, ಹಿಂದಿನ ದೂತಿ ತಾಳ ಹಾಕಲಿ, ಎಲ್ಲರೂ ಒಂದು ಹಾಳ ಮಠ ನೋಡಿದ್ರಾತು. ಸತ್ಯಭಾಮೆ, ದೂತೆ, ಭಜನಾ ಅಂದ್ರೆ ಏನು? ಭಾಗವತ, ಯವ್ವ ಅದೀಟ್ ಹೇಳ್ತೀನಿ ನಿಲ್ರಿ, ಏನ್ರಿ ಭಜನಾ ಇದರ ಅರ್ಥ ಏನು? ಕೊರವಂಜಿ, ದೂತೆ, ಭಜನ ಈ ಶಬ್ದದಲ್ಲಿ ಮೂರು ಅಕ್ಷರಗಳಿವೆ. ಭ ಎಂದರೆ ಭವ, ಜ ಎಂದರೆ ಜನನ, ನ ಅಂದರೆ ಇಲ್ಲ. ಪರಮಾತ್ಮನನ್ನು ಭಜಿಸುವವರಿಗೆ ಈ ಸಂಸಾರದ ಜನನ ಮರಣ ಇಲ್ಲದಾಗುತ್ತದೆ. ಭಾಗವತ, ಇರ್ಲವ್ವ, ಮತ್ತು ಏಕದಾರಿ ಅಂದ್ರೇನು? ಕೊರವಂಜಿ, ದೂತೆ, ಏಕದಾರಿ ನೋಡಿರ್ಬೇಕಲ್ಲ. ಭಾಗವತ, ನೋಡೀನಿ. ಕೊರವಂಜಿ, ಏಕದಾರಿಗೆ ಒಂದು ಕಾಯಿ ಅಂತಿರ್ತದ, ಅದು ಕಾಯ ಅರ್ಥಾತ್ ಶರೀರವಿದ್ದಂತೆ. ಆ ಕಾಯಿಯ ಮಧ್ಯದಲ್ಲಿದ್ದ ಉದ್ದನ ಕೋಲು ಏಕಾಗ್ರ ಮನಸ್ಸಿನ ಗುರುತು, ಮಿಡಿಯುವ ತಂತಿ ಶಬ್ದ ಮಾತು. ಹೀಗೆ ಕಾಯ ವಾಚ ಮನಃಪೂರ್ವಕವಾಗಿ ಆ ಪರಮಾತ್ಮನ ಧ್ಯಾನ ಮಾಡಬೇಕೆಂಬುದು ಏಕದಾರಿಯ ಸೂತ್ರ. ಅದನ್ನು ಏಕ್ತಾರಿ ಅಂತ ಕರೀತಾರೆ, ಇಲ್ಲಿ ಏಕದಾರಿ ಅಂತ ಹೇಳೋಣ, ಯಾಕಂದ್ರೆ ಅದು ಹಾದಿ ಹಿಡಿಸ್ತಕ್ಕಂಥದ್ದು ಅಂತ. ಭಾಗವತ, ಇರ್ಲವ, ದಮಡಿ ಅಂದ್ರೇನು? ಕೊರವಂಜಿ, ದೂತೆ, ಪರಮಾತ್ಮನ ನಾಮಸ್ಮರಣೆ ಮಾಡುವ ಕಾಲದಲ್ಲಿ ಎಂತಹ ಎಡರು ತೊಡರು ಬಂದರೂ ಕೂಡ ದಮ್ಮ ಹಿಡಿ ಎಂಬುದೇ ದಮ್ಮಡಿ. ಅದ್ಭುತವಾದಂಥ ಮಾತು. ಅಪರಾಳ ತಮ್ಮಣ್ಣನಿಗೆ ಪದ್ಯದಲ್ಲಿರ್ತಕ್ಕಂಥ ಒಂದು ವಿಶಿಷ್ಟವಾದ ಶಕ್ತಿ ನಮ್ಮ ಕುಲಗೋಡ ತಮ್ಮಣ್ಣನಿಗೆ ಡೈಲಾಗ್ಗಳನ್ನು ಬರೀಬೇಕಾದ್ರೆ ಆ ಪ್ರಾದೇಶಿಕ ಮಾತುಕತೆಯನ್ನು ತೆಗೆದುಕೊಂಡು ಗಟ್ಟಿಯಾದ ಈ ತತ್ವಪದಕಾರರ ಮಾತುಗಳನ್ನೆಲ್ಲ ತಂದು ಹಾಕ್ತಾನವು. ಭಾಗವತ ಯವ್ವ ತಾಳ ಅಂತಾರಲ್ಲ, ಅದೇನದು? ಕೊರವಂಜಿ ದೂತೆ, ತಾಳ ಇಲ್ಲದ ಬಾಳು ಹಾಳು ಅನ್ನುವುದೇ ತಾಳ. ಇದು ಅಲ್ಲದೆ ಪರ್ವತ ಮೈಮೇಲೆ ಕಡ್ಕೊಂಡು ಬಿದ್ದರೂ ಕೂಡ ತಾಳು ಎನ್ನುತ್ತದೆ ಭಜನಾ. ತಾಳು ದೂತೆ, ಪರಮಾತ್ಮ ಬಂದೇ ಬರುತ್ತಾನೆ, ಭಜನೆ ಮಾಡಿರಿ, ನಾನಿನ್ನು ಬರುತ್ತೇನೆ. ಭಾಗವತ ಯವ್ವ ಹೋಗಿ ಬರ್ರಿ ಅಂತ ಕೈ ಮುಗಿತಾನೆ. ಮರಿ ಭಾಗವತ, ನಡೆದಾಳು ಕೊರವಂಜಿ ಬಡನಾಡು ಬಳಕುತ್ತಾ ಮುಡಿಯನಲ್ಲಾಡೂತ ಬಿಡಿಹೂವು ಉದುರುತ್ತಾ ಕಡೆಗಣ್ಣ ನೋಟದಲ್ಲಿ ನಡೆದಾಳು ಕೊರವಂಜಿ. ಇದು ನಮ್ಮ ಅಪರಾಧ ತಮ್ಮಣ್ಣಲ್ಲಿ ಒಂದು ದೀರ್ಘ ಪದ್ಯ ಇದೆ, ನಾಳೆ ನೋಡೋಣಂತದನ್ನು. ಸತ್ಯಭಾಮೆ ದೂತೆ, ಪರಮಾತ್ಮನ ಭಜನೆ ಮಾಡೋಣೇನ? ಭಾಗವತ ಮಾಡೋಣ್ರಿ. ಸತ್ಯಭಾಮೆ, ಪ್ರೇಮದಿ ಕ್ಷಮಿಸೈ ದೇವನೇ, ರಮಾರಮಣ ಘನಪಾವನ ವಿಮಲಚರಣ ಕಮಲ ಸಮವದನ ಭವಸಾಗರ ತಾರಕ ಗುಣನಾಮ ಸುವಿಚಾರದಿ ಗೈಯಲು ನೀ ಪ್ರೇಮ ಕೈವಲ್ಯ ಪದ ಬಿಡದೆ ಕೂಡುವನೆ ಪ್ರೇಮದಿ ಕ್ಷಮಿಸೈ ದೇವನೇ. ಈ ಕ್ಷಮಾಗುಣ ಹೆಂಗಿರಬೇಕು ನನ್ನ ಬಗ್ಗೆ ಅಂತಂದ್ರೆ ಪ್ರೇಮದಿ ಕ್ಷಮಿಸೈ. ಈ ನಾನು ಮೊನ್ನೆ ಮಾತನ್ನು ಹೇಳಿದ್ದೆ, ನಾನು ಪ್ರೀತಿ ಭಕ್ತಿಯಾಗಿ ಪರಿವರ್ತನೆ ಆಗ್ತಕ್ಕಂಥ ಒಂದು ತತ್ವ ಸಿದ್ಧಾಂತ ಭಾರತದಲ್ಲಿದೆ. ಹಂಗೆ ಪ್ರೇಮದಿ ಕ್ಷಮಿಸೈ, ಪ್ರೇಮದಿಂದ ನನ್ನನ್ನು ಕ್ಷಮಾ ಮಾಡಿ ನಮ್ಮ ಮನೆಗೆ ಬಾ ಅಂತಕೊಂಡು ಹೇಳಿ ಸತ್ಯಭಾಮೆ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ. ಇಲ್ಲಿಗೆ ಇವತ್ತಿನ ಮಾತುಕತೆ ಮುಗಿಸೋಣಂತ, ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.